ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ 25ನೇ ತಾರೀಕು ಮಂಗಳವಾರ ನಮಗೆ ಅಂಗಾರಕ ಸಂಕಷ್ಟ ಚತುರ್ಥಿ ಇದೆ. ಆ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿ ಒಂದು ವಿಶೇಷವಾಗಿ ನಾನು ಇವತ್ತು ನಿಮಗೆ ಒಂದು ಬೆಲ್ಲದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಬೆಲ್ಲದ ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳನ್ನು ಕೂಡ ನಾವು ಪರಿಹಾರ ಮಾಡ್ಕೋಬೋದು. ನಾನು ತಿಳಿಸ್ಕೊಡುವಂಥ ದೀಪಾರಾಧನೆಯಲ್ಲಿ ಇದು ಕೂಡ ಒಂದಾಗಿದೆ.
ಮನೆಯಲ್ಲಿ ಮಾಡೋದಾದ್ರೆ ಒಂದು ಹಿತ್ತಾಳೆ ಪ್ಲೇಟನ್ನು ತೆಗೆದುಕೊಳ್ಳಿ. ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನಾವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಅದರ ನಂತರ ಎರಡು ಎರಡು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಆ ವಿಳೆದೆಲೆ ಮೇಲೆ ನಾವು ಶ್ರೀಗಂಧದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಎರಡು ಬೆಲ್ಲದ ಅಚ್ಚನ್ನು ತೆಗೆದುಕೊಂಡು ಅದಕ್ಕೆ ನಾವು ತುಪ್ಪವನ್ನೇ ಬಳಸಬೇಕು. ಮತ್ತೆ ನೀವು ಎಣ್ಣೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಅದರ ನಂತರ ನಾವು ತುಪ್ಪದ ಬತ್ತಿಯನ್ನು ಹಾಕಿ ನಾವು ದೀಪಾರಾಧನೆ ಮಾಡಬೇಕಾಗತ್ತೆ. ಈಗ ನೀವು ದೇವಸ್ಥಾನದಲ್ಲಿ ಮಾಡೋದಾದ್ರೆ, ಈಗ ವಿಶೇಷ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ನೀವು ದೇವಸ್ಥಾನದಲ್ಲೂ ಕೂಡ ಹೋಗಿ ಈ ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡಿ ಬರ್ಬೋದು. ಆದರೆ ಅಲ್ಲಿ ದೀಪಾರಾಧನೆ ಮಾಡಿದಾಗ ನೀವು ಅಡಿಕೆ ಪ್ಲೇಟನ್ನು ಕೂಡ ಬಳಸ್ಕೋಬಹುದು. ಮನೆಯಲ್ಲೂ ಕೂಡ ಅಡಿಕೆ ಪ್ಲೇಟನ್ನು ಬಳಸ್ಬೋದು, ಹಾಗೆ ದೇವಸ್ಥಾನದಲ್ಲೂ ಕೂಡ ನೀವು ಅಡಿಕೆ ತಟ್ಟೆಯನ್ನೇ ಬಳಸ್ಕೊಂಡು ನೀವು ಈ ದೀಪಾರಾಧನೆ ಮಾಡ್ಬೋದು. ಅಡಿಕೆ ತಟ್ಟೆಯಲ್ಲಿ ನೀವು ಆ ಒಂದು ದೀಪವನ್ನು ಇಟ್ಟು ಬೆಳಗ್ಬಿಟ್ಟು ಅದರ ನಂತರ ನೀವು ನಿಮಗೆ ಅಲ್ಲಿ ಗಣೇಶನ ದೇವಸ್ಥಾನದಲ್ಲಿ ಆದ್ರೆ ದೇವಸ್ಥಾನದೊಳಗೆ ಕೊಟ್ಟು ನೀವು ಅರ್ಚಕರ ಕೈಯಲ್ಲಿ ಕೊಟ್ಟು ನೀವು ಅಲ್ಲಿ ಗಣೇಶನ ಬಳಿ ಕೂಡ ಇಡ್ಬೋದು. ಆದ್ರೆ ಎಲ್ಲಾ ಕಡೆ ಅದ್ರ ಅವಕಾಶ ಕಡಿಮೆ ಇರುತ್ತೆ. ಸೊ ನೀವು ಅಲ್ಲಿ ಬೆಳಗ್ಬಿಟ್ಟು ಹೊರಗೆ ಎಲ್ಲಿ ಒಂದು ಜಾಗ ಇರುತ್ತೋ ಅದೇ ಒಂದು ಜಾಗದಲ್ಲಿ ಇಟ್ಟು ಬರ್ಬೋದು. ಅದರ ನಂತರ ಅಕ್ಕಿ ಮತ್ತೆ ಬೆಲ್ಲವನ್ನು ಅಲ್ಲಿ ಒಂದು ಯಾರಾದ್ರೂ ಬೇಕು ಅಂತಂದ್ರೆ ತೆಗೆದುಕೊಂಡು ಹೋಗಿ ಉಪಯೋಗಿಸ್ಕೊಳ್ತಾರೆ. ಇಲ್ಲ ಅಂತಂದ್ರೆ ಅಲ್ಲಿರುವಂತ ದೇವಸ್ಥಾನದಲ್ಲಿ ಅರ್ಚಕರಿಗೆ ಕೊಡ್ತಾರೆ. ಹಾಗೆ ನೀವು ಮನೆಯಲ್ಲಿ ಮಾಡೋದಾದ್ರೆ ನೀವು ಅಕ್ಕಿ ಬೆಲ್ಲದಿಂದ ಒಂದು ಸಿಹಿಯನ್ನು ಮಾಡಿ ಅದರ ನಂತರ ನೀವು ಪ್ರಸಾದವಾಗಿ ತೆಗೆದುಕೋಬಹುದು. ಹಾಗೇನೆ ನಿಮ್ಮ ಅಕ್ಕಪಕ್ಕ ಮಕ್ಕಳಿದ್ರೆ ಮಕ್ಕಳಿಗೂ ಕೂಡ ಕೊಡಿ, ಅಥವಾ ದೇವಸ್ಥಾನಕ್ಕೆ ಕೂಡ ತೆಗೆದುಕೊಂಡು ಹೋಗಿ ಕೊಡ್ಬೋದು. ಇಲ್ಲ ಅಂದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಹಸುವಿಗೆ ಕೊಡುವುದು ತುಂಬಾ ಶ್ರೇಷ್ಠವಾದದ್ದು. ಹಸುವಿಗೂ ಕೂಡ ನೀವು ತೆಗೆದುಕೊಂಡು ಹೋಗಿ ಕೊಡಿ. ಹಾಗೇನೆ ನೋಡಿ, ಬೆಲ್ಲವನ್ನಿಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಸ್ವಲ್ಪ ಮಟ್ಟಿಗೆ ಹಚ್ಚಿ, ಜಾಸ್ತಿ ಬೇಡ, ಹಚ್ಬಿಟ್ಟು ಅದಕ್ಕೆ ನಾವು ಗರಿಕೆ ಮತ್ತೆ ಕೆಂಪು ಹೂವಿಂದ ಅಲಂಕಾರ ಮಾಡಬೇಕು. ಯಾಕೆ ಗಣೇಶನಿಗೆ ನಾವು ಗರಿಕೆ ಹಿಡ್ದೇನೆ ನಮ್ಮ ಯಾವುದೇ ಒಂದು ಪೂಜೆಯು ಕೂಡ ಮುಕ್ತಾಯ ಆಗೋದಿಲ್ಲ. ಹಾಗಾಗಿ ನಾವು ಗರಿಕೆಯನ್ನು ಇಡ್ಲೇಬೇಕಾಗತ್ತೆ. ಗರಿಕೆಯನ್ನು ಇಟ್ಟು ಕೆಂಪು ಹೂವು ಮತ್ತು ಹಳದಿ ಹೂವಿನ ಅಲಂಕಾರ ಮಾಡಿ ಅದರ ನಂತರ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ನಾವು ದೀಪಾರಾಧನೆ ಮಾಡಬೇಕಾಗತ್ತೆ. ಈ ಒಂದು ದೀಪಾರಾಧನೆ ಮಾಡಿದಾಗ ನಿಮ್ಮ ಕೋರಿಕೆ ಏನಿರುತ್ತೆ, ಈಗ ನೀವು ಸಂತಾನಾಪೇಕ್ಷೆ ಉಳ್ಳವರಾಗಿದ್ರೆ ಈ ಒಂದು ಕೋರಿಕೆಯನ್ನು ಕೇಳ್ಕೊಂಡು ಗಣೇಶನಿಗೆ ನೀವು ಈ ದೀಪಾರಾಧನೆ ಮಾಡ್ಬೋದು. ನಿಮ್ಮ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಈ ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡಿ. ಈಗಾಗಲೇ ನಾನು ತೆಂಗಿನಕಾಯಿ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಆ ರೀತಿಯಾಗಿ ನೀವು ಬೆಲ್ಲದ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು. ಯಾವುದಾದ್ರೂ ಒಂದನ್ನು ಮಾಡ್ಬೋದು, ಇಲ್ಲ ಅಂತಂದ್ರೆ ನಿಮ್ಗೆ ಇಷ್ಟವಾದಲ್ಲಿ ಎರಡನ್ನೂ ಸಹ ಮಾಡ್ಬೋದು. ಹಾಗೆ ಸಮಯ ಅಂತ ಬಂದಾಗ ಇದನ್ನ ನೀವು ಬೆಳಗ್ಗೆನೂ ಮಾಡ್ಬೋದು, ಸಂಜೆನೂ ಸಹ ಮಾಡ್ಬೋದು. ಹಾಗೇನೆ ಈ ಒಂದು ಸಂಕಷ್ಟಹರ ಚತುರ್ಥಿ ಅಲ್ಲದೇನೆ ಬೇರೆ ದಿವಸಗಳಲ್ಲಿ ಮಾಡೋದಾದ್ರೆ ಪ್ರತಿ ಬುಧವಾರ ಬುಧವಾರ ನೀವು ಈ ಒಂದು ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಮಕ್ಕಳ ವಿಷಯದಲ್ಲಿ ಈಗ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗಿತ್ತು, ಕಷ್ಟಗಳಾಗಿತ್ತು ಅಂತ ಅನ್ನೋದಾದ್ರೆ ಒಂದು ಸಂಕಲ್ಪ ಮಾಡ್ಕೊಂಡು ಇಷ್ಟು ವಾರಗಳು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ಳಿ. 5 ವಾರ, 9 ವಾರ, 21 ವಾರಗಳು ಈ ರೀತಿಯಾಗಿ ನಾನು ದೀಪಾರಾಧನೆ ಮಾಡ್ತೇನೆ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಪ್ರತಿ ಬುಧವಾರ ಬುಧವಾರ ನೀವು ಈ ಒಂದು ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಈಗಾಗಲೇ ನಾನು ಹೇಳ್ದಾಗೆ ನೀವು ಬೆಳಗ್ಗೆನೂ ಮಾಡ್ಬೋದು, ಹಾಗೆ ಸಂಜೆ ಸೂರ್ಯಾಸ್ತದ ನಂತರ ಕೂಡ ನೀವು ಈ ದೀಪಾರಾಧನೆ ಮಾಡಬಹುದು. ಹಾಗೆ ಗಣೇಶನಿಗೆ ಪ್ರಿಯವಾದ ಹೆಕ್ಕದ ಹೂವು, ಗರಿಕೆ ಈ ರೀತಿಯಾಗಿ ನೀವು ಹೂವಿಂದ ಅಲಂಕಾರ ಮಾಡಿ ನೀವು ಒಂದು ದೀಪಾರಾಧನೆ ಮಾಡಿ ಊದ್ಬತ್ತಿಯಿಂದಲೇ ನೀವು ಈ ದೀಪವನ್ನು ಹಚ್ಚಿ ದೀಪಾರಾಧನೆ ಮಾಡಬೇಕಾಗತ್ತೆ. ಹಾಗೆ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ನೀವು ಎಲ್ಲವನ್ನೂ ಸಿದ್ಧತೆ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ನೀವು ದೀಪವನ್ನು ಹಚ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ಒಂದು ವಿಶೇಷವಾಗಿ ತುಂಬಾ ಸರಳವಾದ ದೀಪಾರಾಧನೆ ಇದು. ಎಲ್ಲರೂ ಕೂಡ ದೀಪಾರಾಧನೆ ಮಾಡಿ, ಹಾಗೆಯೇ ನಿಮ್ಮಲ್ಲಿ ಯಾವುದೇ ಒಂದು ಕಷ್ಟಗಳಿದ್ರು ಕೂಡ ಅದನ್ನ ಒಂದು ಕೇಳ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಂಡು ದೀಪಾರಾಧನೆ ಮಾಡಿ ಎಲ್ಲರೂ ಕೂಡ ಗಣೇಶನ ಅನುಗ್ರಹ ಸಿಗ್ಲಿ. ಸೊ ಇವತ್ತಿನ ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.